ಇದರ ಒಂದು ಪ್ರಾಮುಖ್ಯತೆ ಏನಂದ್ರೆ, ಇದು ಮೊದಲಿರೋ ಮಟ್ಟ ಎಲ್ಲರ ಜೀವನ ಒಂದು ಸರಿಯಾದ ರೀತಿಯಲ್ಲಿ ನಡೀತಿತ್ತು. ಯಾಕಂದ್ರೆ ಯಾವಾಗಾರು ಒಮ್ಮೆ ಹಲೋ ಅಂತಿದ್ದರು ಜನ. ಪ್ರತಿಯೊಬ್ಬರ ಜೋಡಿ ಕಮ್ಯುನಿಕೇಷನ್ ಇರ್ತಿತ್ತು ಅವಾಗ. ಆವಾಗಿನ ಕಾಲ್ದಾಗ ಇದು ಹಳೇದು ಏನಿರುತ್ತಲ್ಲ, ಮೊದಲಿಂದು ಫೋನು, ಪ್ರತಿಯೊಬ್ಬರ ಜೊತೆಯೂ ಕಮ್ಯುನಿಕೇಷನ್ ಇರ್ತಿತ್ತು, ಪ್ರತಿಯೊಬ್ಬರ ಜೊತೆಯೂ ಮಾತಾಡೋದು ಇರ್ತಿತ್ತು. ಇದ್ರದ್ದು ಇಂಪಾರ್ಟೆನ್ಸ್ ಇನ್ನೂ ಕೆಲವೊಂದಿಷ್ಟು ದಿವಸಗಳು ಹೋದ ಮೇಲೆ ಈಗ ಎಷ್ಟೋ ರಿಲೇಷನ್ಶಿಪ್ಪು ಬರೀ ಫೋನ್ಯಾಗ ನಡ್ದು ಬಿಟ್ಟಾವೆ. ಜಸ್ಟ್ ಫೋನ್ಯಾಗ ಹಲೋ ಅನ್ನೋದು. ತಂದೆ ತಾಯಿಗಳಿಗೆ ಟೈಮ್ ಕೊಡೋಂಗಿಲ್ಲ, ಮತ್ತು ಮಕ್ಕಳಿಗೆ ತಂದೆ ತಾಯಿಗಳಿಗೆ ಟೈಮ್ ಕೊಡೋದಿಲ್ಲ. ಈಗಿನ ಕಾಲ್ದಾಗ ಏನಾಗೈತಂದ್ರೆ ಒಂದು ಮೊಬೈಲ ಜೀವನ ಆಗ್ಬಿಟ್ಟೈತಿ. ಇದು ಏನೈತಲ್ಲ, ಮೊದಲಿಂದು ಕಾಲದಾಗ ಇದಕ್ಕಿದ್ದಂಥ ಒಂದು ಪ್ರಾಮುಖ್ಯತೆ ಅಷ್ಟಕ್ಕಷ್ಟೇ, ಎಷ್ಟು ಕೊಡ್ಬೇಕು ಅದು ಅಷ್ಟೇ ಕೊಡ್ತಿದ್ರು ಪ್ರಾಮುಖ್ಯತೆ. ಈಗಿನ ಕಾಲ್ದಾಗ ಏನಾಗೈತಂದ್ರೆ ಪ್ರತಿಯೊಬ್ರನ್ನ ಹಿಡಿದು ನಮ್ಮನ್ನು ಹಿಡ್ದು ಹೇಳ್ತೀನಿ, ಪ್ರತಿಯೊಬ್ಬರು ಕೂಡ ಎಚ್ಚರ ಇರುವಂಥ ಹನ್ನೆರಡು ತಾಸು ಒಳಗೆ ಹತ್ತು ತಾಸು ಮೊಬೈಲ್ ಯೂಸ್ ಮಾಡ್ತಾರೆ. ಎಲ್ಲೋ ರೈತ್ರು ಮಾತ್ರ ಯೂಸ್ ಮಾಡೋದಿಲ್ಲ. ರೈತ್ರು ಯಾಕಂದ್ರೆ ಹೊಲ್ದಾಗ ಕೆಲಸ ಮಾಡ್ಬೇಕು ಅವರು. ಈಗೇನು ಖಾಲಿ ಆಫೀಸಿಯಲ್ ವರ್ಕ್ ಮಾಡುವಂಥ ಜನ ಇರ್ತಾರೆ ನೋಡು, ಪ್ರತಿಯೊಬ್ಬರು ಕೂಡ ಮೊಬೈಲ್ ಮೊಬೈಲ್ ಮೊಬೈಲ್. ಇದು ಏನು ಲ್ಯಾಂಡ್ ಲೈನ್ ಇತ್ತಲ್ಲ ಮೊದಲಿನ ಕಾಲದಾಗ, ಇದ್ರಕ್ಕರ ಇರ್ತಕ್ಕಂಥ ಒಂದು ಪ್ರಾಮುಖ್ಯತೆ ಬೇರೆ ಎಲ್ಲದಕ್ಕೂ ಒಂದು ರಿಲೇಷನ್ಶಿಪ್ಪಿಗೆ ಒಂದು ಒಂದು ಒಳ್ಳೆಯ ಮರ್ಯಾದೆ ಕೊಡ್ತಿತ್ತು ಅವಾಗ. ಈಗ ಈಗ ಹಾಗಿಲ್ಲ. ಮಗ್ಲ ಬಂದು ಒಂದು ಹತ್ತು ವರ್ಷ ಬಿಟ್ಟು ಅವ್ನು ಬಂದು ಮಾತಾಡ್ಸ್ಕೊತ ಕುಂದಿರಲಿ, ಹತ್ತು ದಿವ್ಸ ಹತ್ತು ವರ್ಷ ಆದಮೇಲೆ ಪರಿಚಯ ಆಗಲಿ ಆ ಮನುಷ್ಯ, ಪರಿಚಯ ಆದಂಥ ವ್ಯಕ್ತಿ ಮತ್ತೆ ಹೊಳ್ಳಿ ಭೇಟಿ ಆಗಲಿ, ಆ ಮನುಷ್ಯ ಕೊಡೋದು ಐದು ನಿಮಿಷ. ನಾವು ಹೊಳ್ಳಿ ಮತ್ತೆ ಫೋನ್ಯಾಗ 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 ಹಲೋ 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 ಫೋನ್ಯಾಗ ಮತ್ತೆ ಬ್ರೋ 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 ಈ ಥರ ಆದ್ರೆ ಹಳೇದು ಕಾಲ ಇದು ಏನು ಹಳೇದು ನೆನಪುಗಳೈತಲ್ಲ, ಇದು ಒಂದು ವಿಶೇ ವಿಶಿಷ್ಟವಾದ ಒಂದು ಅಭಿರುಚಿ ಇರುವಂಥ ಫೋನಿಂದು ಇದು. ಯಾಕಂದ್ರೆ ಮೊದಲಿನ ಕಾಲ್ದಾಗ ಯಾವಾಗ ಬೇಕಾದಾಗ ಅಷ್ಟೇ ಹಲೋ ಅಂತಿದ್ದೀವಿ. ಈಗ ಮೊಬೈಲ್ ಕಾ ಬಂದ ಮೇಲೆ ಮಕ್ಳಿಗೆ ಟೈಮ್ ಕೊಡೋದು ಹೋಗೈತಿ, ದೋಸ್ತ್ರಿಗೆ ಟೈಮ್ ಕೊಡೋದು ಹೋಗೈತಿ, ಆಟ ಹೋಗೈತಿ. ಪ್ರತಿಯೊಂದು ಕೂಡ ಮಕ್ಳಿಗೆ ಕೂಡ ನಾವು ಇದೇ ಕೆಲಸವನ್ನು ಕಲಿಸ್ತಾ ಇದ್ದೇವೆ, ಬರೀ ಫೋನ್ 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 ಫೋನ್. ಮೊದಲಿಂದ ಡಿಪ್ರೆನ್ಸ್ ಏನಂದ್ರೆ ಇದು ಒಳ್ಳೆಯದು, ಇದು ಫೋನ್ ಮೊಬೈಲ್ ಮೊಬೈಲ್. ಹೀಗಾಗಿ ಇವೆರಡೂ ಎಷ್ಟು ಪ್ರಾಮುಖ್ಯತೆ ಕೊಡ್ಬೇಕು ಅಷ್ಟೇ ಕೊಡಿರಿ, ಟೈಮ್ ಕೊಡಿರಿ. ಒಂದು ಟೈಮ್ ಒಳ್ಳೆಯ ರೀತಿಯಿಂದ ಕೊಡೋದಾದ್ರೆ ಒಂದು ಹಳೇ ಇದೇನು ಫೋನ್ ಐತಲ್ಲ ಲ್ಯಾಂಡ್ ಲೈನ್ ಫೋನ್, ಇದು ಒಂದು ಒಳ್ಳೇದು ಅನ್ನಿಸ್ಬಿಡುತ್ತೆ ನಮ್ಗೆ. ಒಂದು ಒಂದು ಸ್ವಲ್ಪ ದಿವಸ ಫೋನನ್ನು ಅವಾಯ್ಡ್ ಮಾಡೋದ್ರಿಂತ ಎಷ್ಟೋ ನಮ್ಗೆ ಯೂಸ್ಫುಲ್ ಆಕ್ಕಿರ್ತೈತಿ. ಒಂದು ಸಲ ವಿಚಾರ ಮಾಡಿ ನೋಡಿರಿ, ಈ ಲ್ಯಾಂಡ್ ಲೈನ್ ಚಲೋನೋ ಈ ಮೊಬೈಲ್ ಚಲೋನೋ ಗೊತ್ತಾಗತ್ತೆ. ನಮಸ್ಕಾರ.